ಏನು ನಿಮ್ಮ ಪ್ರಶ್ನೆ ಹೇಳ್ರಿ ಸರ್. ಚೌಗ್ಲಾ ಗುರುಗಳು.
ಡೋಂಗ್ರೆ ಗುರುಗಳು.
ಏನು?
ಡೋಂಗ್ರೆ.
ಡೋಂಗ್ರೆ ಗುರುಗಳಾ? ಡೋಂಗ್ರೆ ಗುರುಗಳು.
ಅಲ್ಲ, ಪ್ರಣವ ಪಂಚಾಕ್ಷರಿ ಮಂತ್ರ ಯಾವುದು ಸರಿ, ಯಾವುದು?
ಹಾಂ, ಈಗ ಕನ್ಫ್ಯೂಷನ್ ಏನು? ಯಾವುದು ಅಂದರೆ ಎರಡು ಇರಬೇಕು.
ಅಲ್ಲ, ನಮಃ ಶಿವಾಯ ಅಂತಂತಾರೆ, ಓಂ ನಮಃ ಶಿವಾಯ
ಹಾಂ
ನಮಃ
ಅಂತಾರೆ, ಬಸವ ನಮ ಓಂ ಶಿವಾಯ ಹಿಂಗಂತಾರೆ, ಯಾವುದು?
ಹಾಂ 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 ಹಾಂ
ಪೈಲ ರೀ ಓಂ ನಮಃ ಶಿವಾಯ ಅನ್ಕೊಂತ ಬಂದದ್ದು.
ಓಂ ನಮಃ ಶಿವಾಯ ಅನ್ಕೋತ ಬಂದಿದ್ದಿತ್ತು.
ಈಗ ಇಪ್ಪತ್ತು ಮೂವತ್ತು ವರ್ಷ ಆತು ಗುರುಗಳು
ಹೌದು.
ನಂತರ ಬಸವ ಕೂಡಿತು.
ಕೂಡಿ ಈಗ ನಮ
ಹಾಂ
ಬಸ್ ಏಯ್
ಶಿವಾಯ ಬರಾಕತ್ತೈತಿ.
ಸರಿ, ಅವ್ರು ಹೇಳ್ತಾರೆ.
ಹಾಂ, ಹೇಳ್ರಿ ಹೇಳ್ರಿ.
ನಮಃ ಶಿವಾಯ ಯಾವಾಗ ಹೇಳಬೇಕು?
ಹಾಂ ಹಾಂ
ಓಂ ನಮಃ ಶಿವಾಯ, ನಮಃ ಶಿವಾಯ ಓಂ ಯಾವಾಗ ಹೇಳಬೇಕು?
ಹಾಂ
ಓಂ ನಮಃ ಶಿವಾಯ ಯಾವಾಗ ಹೇಳಬೇಕು?
ಹಾಂ
ಬಸವ ಓಂ ನಮಃ ಶಿವಾಯ ಇದು ಯಾಕೆ ಬಂತು ಅಂತ ಅವ್ರು ಕೇಳ್ತಾರೆ.
ಹಾಂ ಹಾಂ.
ಇದು ಇದು
ಮೂರು ಮೂರಾಗ್ಯಾವು,
ಶರಣ ಶರಣ.
ಮೂರಾಗಿದೆ.
ಅದು ಅಂಡರ್ಸ್ಟುಡ್ ಅಲ್ರಿ. ನಮಃ ಶಿವಾಯ ಅಂದ್ರೆ ಇಲ್ಲಿಗೆ ಮುಗಿಯತ್ರಿ, ಯಕಾರ ಇಲ್ಲಿಗೆ ಮುಗಿಯತ್ರಿ.
ಎಸ್ ಎಸ್.
ಅಂದ್ರೆ ನಕಾರ ಆಧಾರ ಚಕ್ರಕ್ಕೆ, ಮಕಾರ ಸ್ವಾಧಿಷ್ಠಾನಕ್ಕೆ, ಶ್ರೀಕಾರ ನಾಭಿ ಚಕ್ರಕ್ಕೆ,
ಸ್ವೀಕಾರ
ನಾಭಿ ಚಕ್ರ, ವಾಕ,
ಆಮೇಲೆ ವಾಕಾರ ಅನಾಹತ ಚಕ್ರಕ್ಕೆ, ಯಕಾರ ಕಂಠಸ್ಥಾನ ವಿಶುದ್ಧಿ ಚಕ್ರಕ್ಕೆ ಬಂದು ಮುಗಿಯತ್ರಿ ಅದು ಅಲ್ಲಿಗೆ.
ವಿಶುದ್ಧಿ ವಿಶುದ್ಧಿ
ಪಂಚಮಹಾಭೂತಗಳ ಇಲ್ಲಿಗೆ ಪ್ರಕೃತಿ, ಈ ವಿಶಾಲವಾದ ಪ್ರಕೃತಿಗೆ ಸಂಬಂಧಿಸಿರೋ ನಮಃ ಶಿವಾಯ ಇಲ್ಲಿಗೆ ಕಂಠಸ್ಥಾನಕ್ಕೆ ಬಂದು ಮುಗಿದ್ಬಿಡ್ತತೆ.
ಮುಗೀತು.
ಆಮೇಲೆ ಪುರುಷ ಅಥವಾ ಶಿವ ಓಂಕಾರ ಇದು
ಮಹಾಲಿಂಗ ಮಹಾಲಿಂಗ
ಹಾಂ ಆಜ್ಞಾಚಕ್ರಕ್ಕೆ ಬರ್ತತೆ. ಅಂದರೆ ಇದು ಅಂಗ, ಕೆಳಗಿರೋದು ನಮಃ ಶಿವಾಯ ಅಂಗಸ್ಥಲಕ್ಕೆ ಸಂಬಂಧಿಸಿರೋದು, ಓಂಕಾರ ಇದು ಲಿಂಗಸ್ಥಲಕ್ಕೆ ಸಂಬಂಧಿಸಿರೋದು. ಆಮೇಲೆ ಅಂಗಲಿಂಗವೆಂಬ ಉಭಯ ಒಳಿದ ಸ್ವಾತ್ಮಜ್ಞಾನವೇ ಸಂಗನ ಬಸವ.
ಬಸವ.
ಬಸವ ಯಾರು? ಅಂಗವೂ ಅಲ್ಲ ಲಿಂಗವೂ ಅಲ್ಲ.
ಸ್ವಾತ್ಮ.
ಅಂಗಲಿಂಗವೆಂಬ ಉಭಯ ಒಳಿದ ಸ್ವಾತ್ಮಜ್ಞಾನವೇ ಸಂಗನ ಬಸವ. ಇದು ಬಸವ. ಇಲ್ಲಿಂದ ಬಸವ ಶುರುವಾಯಿತು. ಸಹಸ್ರಾರದಿಂದ ಮುಂದೆ ಚಕ್ರಗಳಿದಾವಲ್ಲ.
ಹಾಂ, ಬ ಸ
ಓಂ ನಮೋ ವೃಷಾಧಿಪ ಪ್ರಸಿದ್ಧ ನಾಮ ಬಸವಲಿಂಗ ಅಂತ ಬರತ್ತೆ ಗೊತ್ತ್ರಿ? ಬಸವಲಿಂಗ ನಾಮಾವಳಿಯಲ್ಲಿ ಏನು ಹೆಂಗೆ ಶುರು ಆಗತ್ರಿ ಅದ?
ಹ್ಞೂ ಬಸವಲಿಂಗವೆಂಬ
ವೃಷಾಧಿಪ, ವೃಷಾಧಿಪ ಪ್ರಸಿದ್ಧ ನಾಮ ಬಸವಲಿಂಗ. ವೃಷಭ ಇದು ಸಂಸ್ಕೃತ ಪದ, ಅದರ ಕನ್ನಡ ಪದವೇ ಬಸವ. ಹ್ಞೂ ವೃಷಾಧಿಪ ಇಲ್ಲಿ ಇಲ್ಲಿ ಈ ಸಹಸ್ರಾರದಿಂದ ಮುಂದೆ ಏನು ಚಕ್ರಗಳಿದಾವಲ್ಲ, ಅಂದರೆ ಇಲ್ಲಿಗೆ ಶಿವ ಮುಗ್ದ.
ಮುಗೀತು.
ಓಂಕಾರ ಪ್ರಣವ ಇದು ಶಿವನಿಗೆ ಸಂಬಂಧಿಸಿರೋದು. ನೀವು ಶಿವನನ್ನು ಅಲ್ಲಗಳೆಯಕ್ಕೆ ಬರಂಗಿಲ್ಲ. ಎಲ್ಲಿಯವರೆಗೂ ಓಂಕಾರ ಇದೆಯೋ ಅಲ್ಲಿ ಶಿವ ಅಂತರ್ಗತವಾಗಿರ್ತಾನೆ. ಅವನು ಪಶುಪತಿ.
ಹಾಂ,
ಪಶುಪತಿ ಪಶುಪತಿ ಜಗಕ್ಕೆ ಏಕೋ ದೇವ.
ಹೌದು, ಜಗಕ್ಕೆ ಏಕೋ ಏಕೋ ದೇವ.
ದೇವ ಅನ್ನೋ ಮಿತಿ ಅಲ್ಲಿಗೆ ಮುಗೀತು.
ಹ್ಞೂ
ಅಂದರೆ ಎಲ್ಲ ದೇವತೆಗಳು ಅವನ ಕೆಳಗೆ, ಅವನಿಗೆ ಮಹಾದೇವ.
ಹ್ಞೂ
ಆದರೆ ಬಸವ ಅನ್ನೋದು ಭಾವಲಿಂಗಕ್ಕೆ ಬಂದಾಗ ದೇವನನ್ನು ಕೂಡ ನಾವು ಒಳಗೆ ಮಾಡ್ಕೊಂಡ್ಬಿಡ್ತೀವಿ. ಅಂದರೆ ದೇವರು ಹೊರಗುಳಿಯಲ್ಲ, ಪಶುಪತಿ ಕೂಡ ಹೊರಗುಳಿಯಲ್ಲ. ಶರಣ ಸತಿ ಬರ್ತದಲ್ಲಿ. ಪಶುಪತಿ ಅಂದರೆ ಈ ಇಂದ್ರಿಯಗಳನ್ನುವಂತಹ ಪಶುಗಳಿಗೆ, ಅಂದರೆ ಪ್ರಕೃತಿಯನ್ನು ನಿಯಂತ್ರಿಸುವ, ತನ್ನ ನಿಯಂತ್ರಣದಲ್ಲಿ ಇರಿಸಿಕೊಂಡಿರುವ ಪುರುಷ. ಇದು ಓಂಕಾರ ಪ್ರಣವ. ಇದು ನಾನು, ಎಲ್ಲರಿಗೂ ಸಮಾನವಾದ ನಾನು. ಇದು ಆತ್ಮ, ಆತ್ಮ ಅನ್ನೋ ಮಟ್ಟಕ್ಕೆ. ಈ ಜೀವಗಳಲ್ಲಿ ನಾನು ಬೇರೆ, ನಿಮ್ಮೊಳಗಿರೋ ನಾನು ಬೇರೆ, ಅವರೊಳಗಿರೋ ನಾನು ಬೇರೆ, ಇವರೊಳಗಿರೋ ನಾನು ನಾನು ಅನ್ನೋದು ಬೇರೆ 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 ಐತೆ ಇಲ್ಲಿ ಜೀವದೊಳಗೆ. ಆದರೆ ಆತ್ಮನಲ್ಲಿ ಒಂದೇ ಐತೆ ನಾನು. ಹೌದು. ಹಾಂ, ಇದು ಶುದ್ಧ ಆತ್ಮ. ಓಂಕಾರ ಇದು ಶುದ್ಧ ಆತ್ಮ, ಇದು ಪ್ರಣವ. ಬಸವ ಇದು ನಿರಂಜನ ಪ್ರಣವ. ಪ್ರ ಈ ಓಂಕಾರವನ್ನು ದಾಟಿ, ಅಂದರೆ ಓಂಕಾರ ಇದು ಲಿಂಗವೇ, ನಮಃ ಶಿವಾಯ ಇದು ಅಂಗ, ಓಂಕಾರ ಇದು ಲಿಂಗ. ಆದರೆ ಅಂಗಲಿಂಗ ಸಾಮರಸ್ಯದ
ಬಸವ
ದಾಟಿ
ಆ ಸ್ವಾತ್ಮ ಜ್ಞಾನ ಇದೆಯಲ್ಲ, ಚೇತನ, ಕೇವಲ ಚೇತನ ಅಂದರೆ ತತ್ವಂ.
ಅದು ಬಸವ.
ಇವೆರಡನ್ನು ಪಕ್ಕಕ್ಕೆ ಸರಿಸಿದಾಗ ಹಸಿ ಅನ್ನೋದೈತಲ್ಲ, ಹಸಿ ಇರುವಿಕೆ, ಇರುವಿಕೆ, ಆ ಇರುವಿಕೆಯೇ ಬಸವ. ಇದನ್ನು ವೃಷಭ ವೃಷಭ ಅನ್ನೋ ನಾಮ ಮೊದಲಿನಿಂದಲೂ ಇರುವಂಥದ್ದು. ಅದು ಬಸವ ಎನ್ನುವುದರ ಮೂಲಕ ಸಾಕಾರವಾಗಿ ಪ್ರಕಟವಾಯಿತು. ವೃಷಭ ಅನ್ನೋದು ತತ್ವ. ವ್ಯಕ್ತಿ ರೂಪದಲ್ಲಿ ನಮಗೆ ಬಸವ ಅನ್ನೋದು ಹನ್ನೆರಡನೇ ಶತಮಾನದಲ್ಲಿ ಅದನ್ನು ಪ್ರಸಿದ್ಧಗೊಳಿಸಿದವರು ಬಸವಣ್ಣ. ಅದು ಸೂಕ್ತವಾಗಿರೋದನ್ನು ಅದನ್ನು ಯಾರಿಗೂ ಅಂದರೆ ಕೆಲವೇ ಕೆಲವರಿಗೆ ಗೌಪ್ಯವಾಗಿ ಸಮಾಧಿಯಲ್ಲಿರುವವರಿಗೆ ಮಾತ್ರ ಇರುವಂಥದ್ದನ್ನು ಎಲ್ಲರಿಗೂ ಎಟಕುವಂತೆ ಸುಲಭವಾಗಿ, ಅತಿ ಕಷ್ಟಕರವಾದದ್ದನ್ನು ಅತ್ಯಂತ ಸುಲಭವಾಗಿ, ಕಡಿಮೆ ಶ್ರಮ ಮಹಾಲಾಭ ಅನ್ನೋ ರೀತಿಯಲ್ಲಿ ತಂದುಕೊಟ್ಟವರು ಬಸವ. ಬಸವ ಅದಕ್ಕೆ ಬಸವ ನಾಮವನ್ನು ನಾವು ಆ ರೀತಿಯಲ್ಲಿ ಗೌರವಿಸುತ್ತೇವೆ. ಹೆಂಗೆ ಲಿಂಗ ಅಂದ ತಕ್ಷಣ ಶಿವನಿಗೆ ಸಂಬಂಧಿಸಿ ನಾವು ಶಿವನನ್ನು ಗೌರವಿಸ್ತೇವೆ, ಹೌದು. ಹಾಗೆ ಬಸವ ಈ ಈ ತತ್ವವನ್ನು, ಚೇತನವನ್ನು ನಾವು ಬಸವ ಅಂತ ಗೌರವಿಸ್ತೇವೆ. ಆ ಆ ಚೇತನ ನಮ್ಮೊಳಗಾಗಬೇಕು. ಬಸವ ಅನ್ನೋ ಪದ ಕೂಡ ಅದೊಂದು ಪದವಿ, ಅಂದರೆ ಅದೊಂದು ನಿಲುವು. ಅದನ್ನು ಸಾಧಿಸಿದವ ಬಸವ, ಹೌದಾ? ನಾವು ಸಾಧಿಸಿದರೆ ಅದು ನಮ್ಮದು. ಹಿಮಾಲಯ ಬೆಟ್ಟ ಎಲ್ಲ ಸಮಯದಲ್ಲೂ ಐತೆ, ಆದರೆ ಅದು ಯಾರದ್ದು? ಯಾರು ಏರಿದರೋ ಅವರದ್ದು.
ಹೌದು.
ಹಂಗೆ ಆ ಲಿಂಗಾಂಗ ಸಾಮರಸ್ಯದ ಆ ಚೇತನ ಅಂದರೆ ಆತ್ಮ ಪರಮಾತ್ಮ ಅಂತೇನೈತಲ್ಲ, ಆತ್ಮ ಪರಮಾತ್ಮ. ಆತ್ಮ ಅಂದರೆ ಅಂಗ. ನಾವು ಅಂಗ ಅಂದ ತಕ್ಷಣ ಈ ದೇಹಕ್ಕೆ ಅಂಗ ಅಂತ ಇಟ್ಕೊಂಡು ಹಾಗಿಲ್ಲ.
ಹ್ಞೂ
ಜೀವ ಇದು ಅಂಗ ಅಲ್ಲ, ಜೀವಾತ್ಮ ಇದು ಅಂಗ.
ಹ್ಞೂ ಹ್ಞೂ
ಜೀವ ಅಂದ್ರೆ ದೇಹದ ಕಡೆ ಮುಖ ಮಾಡಿಕೊಂಡು ಇರುವಂತಹ ಒಂದು ಅಧೋಮುಖಿಯಾದ ಒಂದು ಚ ಭವಚಕ್ ಭವಿ, ಜೀವ ಭವಿ ಇರ್ತಾನೆ, ಹೌದು.
ಕೊಟ್ಟು ಸಾವಿರ.
ಅವನನ್ನು ಜೀವಾತ್ಮಗೊಳಿಸ್ಬೇಕು. ಜೀವಾತ್ಮ ಅಂದರೆ ಶುದ್ಧ ರೂಪದ ಅಂಗ, ಆತ್ಮನಿಗೆ ಅಂಗ ಅಂತ ಕರೀತಾರೆ. ಹಾಂ, ಅಂದರೆ ಲಿಂಗವಾಗುವುದು. ಅಂಗ ಅಂದ್ರೇನು? ಲಿಂಗವಾಗುವುದು. ಅಹಂ ಬ್ರಹ್ಮಾಸ್ಮಿ ಎನ್ನುವ ಜ್ಞಾನಕ್ಕೆ ಅಂಗ ಅಂತ ಕರೀತಾರೆ. ಆದ್ರೆ ಅದು ದೃಢೀಕರಣ ಆಗಬೇಕಲ್ಲ, ದೃಢೀಕರಣ ಆಗಬೇಕಲ್ಲ. ಲಿಂಗವಾಗಿ ಲಿಂಗವ ಪೂಜಿಸುವುದು, ಲಿಂಗವಾಗಿ ಲಿಂಗವ ಪೂಜಿಸು ಮನವೇ, ಶಿವನಾಗಿ ಶಿವನ ಪೂಜಿಸು ಮನವೇ.
ಇದು ದೃಢೀಕರಣ.
ನೋಡ್ರಿ, ಬರೀ ಜೀವ ನೀನು ಶಿವನ ಪೂಜಿಸು ಅಂತ ಹಿಂಗೆ ಹೇಳಿಲ್ಲ. ಜೀವ ನೀನು ಶಿವನಾಗು, ಶಿವನಾಗು. ಮತ್ತು ಶಿವ ಆದರೆ ಮುಗಿಲಿಲ್ಲ. ಏ ಶಿವ ಆದಮೇಲೆ ಏನು ಪೂಜೆ ಮಾಡೋದು? ಹಾಗಿಲ್ಲ. ಶಿವ ಆಗದ ಹೊರತು ನಿಂಗೆ ಶಿವನ ಪೂಜೆ ಮಾಡೋಕೆ ಬರಂಗಿಲ್ಲ. ಹೆಂಗೈತೆ?
ಹ್ಞೂ
ಏ ಶಿವ ಆದಮೇಲೆ ಶಿವನ ಯಾಕೆ ಪೂಜೆ ಮಾಡಬೇಕು? ಅದು ಅಹಂಕಾರಕ್ಕೆ ಗುರಿಯಾಗಿ ಏನಾಯ್ತು? ದ್ವ ಅದ್ವೈತವನ್ನು ನುಡಿದು ಅಹಂಕಾರಿ ಆದೆನಯ್ಯ. ಏ ಶಿವ ಆದಮೇಲೆ ನಾ ಯಾಕೆ ಶಿವನ ಪೂಜೆ ಮಾಡಲಿ ಅಂದ್ಕೊಂಡು ಅಹಂಕಾರಕ್ಕೆ ಗುರಿಯಾಗಿ ಹೋದೆ ಅಂತಾರೆ ಅವರು ಅಲ್ಲಂ ಪ್ರಭುಗಳು.
ಶೂನ್ಯವನ್ನು ಸುಖ ದುಃಖಕ್ಕೆ ಯಾಕೆ?
ಅವರೇ ಎಲ್ಲ ರಾಕ್ಷಸರಂದರೆ ಅವರೇ. ಜ್ಞಾನ ಆದಮೇಲೆ ನನಗ್ಯಾಕೆ ಪೂಜೆ ಬೇಕು, ನಾ ಯಾಕೆ ಶಿವನ ಪೂಜೆ ಮಾಡಿ, ಹಾಂ, ಅವರೇ ರಾಕ್ಷಸರಾದರು.
ಹ್ಞೂ.
ಹ್ಞೂ
ಹಾಂ, ಯಾರು ಶಿವನಾಗಿ ಶಿವನ ಪೂಜಿಸೋ ದಾರಿ ಹಿಡಿದ್ರೆ ಅವರು ಶರಣರಾದರು. ಇಷ್ಟ ವ್ಯತ್ಯಾಸ. ಹಾಂ, ಇಲ್ಲಿ ಶಿವನಾಗುವುದು. ಹ್ಞೂ ನಮಃ ಶಿವಾಯ ಅಂದ್ರೇನು ಅದು ಸುಲಭ ಅಂತ ತಿಳ್ಕೊಬೇಡ್ರಿ.
ಹ್ಞೂ
ನಮಃ ಶಿವಾಯ ಅಂದ್ರೇ ಈ ಪ್ರಾಣಪೀಠಿಕೆ. ಅದು ಹೆಂಗೈತಂದರೆ ಪ್ರಖರವಾಗೈತದು, ಪ್ರಖರವಾಗೈತೆ. ಹೆಂಗೆ ಸೂರ್ಯ ಅದನಲ್ಲ ಅಂತ ಕೋಟಿ ಸೂರ್ಯನ ಒಳಗೊಳ್ಳೋ ಶಕ್ತಿ ಐತೆ ಅದಕ್ಕೆ, ಬರೀ ನಮಃ ಶಿವಾಯ ಒಂದಕ್ಕೆ. ಅಂದ್ರೆ ಅಲ್ಲಿ ಯಾವ ನಾಮರೂಪಗಳು ಅದ್ರ ಹತ್ರ ಬದುಕಿ ಉಳಿಯಂಗಿಲ್ಲ. ನಮಃ ಶಿವಾಯ ಅಂದ್ರೆ ಮುಗೀತು, ನಾಮರೂಪಗಳನ್ನೆಲ್ಲ ನುಂಗಿ ಹಾಕ್ಬಿಡ್ತೈತೆ ಅದು, ನುಂಗಿ ಹಾಕ್ಬಿಡ್ತೈತೆ, ಇಂಧನ ಮಾಡ್ಕೋತೈತೆ. ನಾಮರೂಪಗಳನ್ನೆಲ್ಲ ಇಂಧನ ಮಾಡಿಕೊಂಡು ಆ ನಮಃ ಶಿವಾಯ ಅಂದ್ರೆ ಪರಮಾತ್ಮನ ಕಡೆ ಮುಖ ಮಾಡಿದಂತ.
ಹ್ಞೂ
ಈ ಜಗತ್ತಿನ ಕಡೆ ಮುಖ ಮಾಡಿದ್ದು ಜೀವ. ಜೀವಾತ್ಮ ಅಂದರೆ ನಮಃ ಶಿವಾಯ ಅಂದರೆ ಅಂಗ ಅಂದ್ರೆ ಪರಮಾತ್ಮನ ಕಡೆ ಮುಖ ಮಾಡಿ ಅಂದರೆ ಜಗತ್ತಿಗೆ ಬೆನ್ನು ಮಾಡ್ದವ ಅವ ಲಿಂಗಧಾರಿ. ಯಾರು ಲಿಂಗಾಯತ? ಇಷ್ಟಲಿಂಗಧಾರಿ ಅಂತ ಯಾರಿಗೆ ಕರೆದಾರಂದ್ರೆ ಜಗತ್ತನ್ನು ಒಪ್ಕೋತೀನಿ ಮತ್ತು ನಾ ಲಿಂಗಧಾರಿ ಆಗ್ತೀನಿ ಸಂಭವಿಸಂಗಿಲ್ಲ. ಭಾಳ ಜನ ನಾವು ಇದನ್ನು ಮಾತಾಡಂಗಿಲ್ಲ. ಏ ಆ ದೇವ್ರು ಬೇಡ, ಈ ದೇವ್ರು ಬೇಡ, ಈ ದೇವ್ರು ಬೇಡ, ಯಾವ ದೇವ್ರು ಬೇಡ ಅಂತ ಅಲ್ಲಿ ಮಾತಾಡ್ತೀವಿ. ಆದರೆ ಜಗತ್ತು ಬೇಡ, ಜೀವಿಗಳು ಬೇಡ ಅಂತೀವೇನು ನಾವು? ತಳ ಇಲ್ದ ಬರೀ ಮನೆ ಕಟ್ಟಾಕತ್ತೀವಿ ನಾವು. ಮೊದಲು ದೇವ್ರು ಬೇಡ ಅನ್ಬೇಕಾರೆ ಮೊದಲು ಜೀವ ಬೇಡ ಆಗ್ಬೇಕು, ಜೀವ ಬೇಡ ಅನ್ಬೇಕಾರೆ ಮೊದಲು ಜಗತ್ತು ಬೇಡ ಆಗ್ಬೇಕು. ಜಗತ್ತು ಬೇಕು, ಜೀವ ಬೇಕು, ಬ ದೇವ್ರಷ್ಟೇ ಬೇಡ ಅಂದ್ರೆ ಒಮ್ಮೆನೇ ನನಗೆ ಮ್ಯಾಲೆ ದೊಡ್ಡ ಮನೆ ಕಟ್ತೀನಿ ಅಂದರೆ ತಳಪಾಯನೇ ಇಲ್ಲ, ಗ್ರೌಂಡ್ ಫ್ಲೋರು ಇಲ್ಲ. ಹಾಂ, ಒಮ್ಮೆ ಫಸ್ಟ್ ಫ್ಲೋರೇ ಕಟ್ತೀನಿ ಅಂದರೆ ಸಾಧ್ಯ ಐತೇನು? ಸಾಧ್ಯ ಇಲ್ಲ. ನಾವು ದೇವರು ಬೇಡ ಅನ್ನೋದು ಹೆಂಗೆ? ದೇವರಿಗೆ ದೇ ಎಲ್ಲ ದೈವಂಗಳಿಗೆ ಬೆನ್ನು ಮಾಡುವುದು ಭಾವಲಿಂಗ, ಎಲ್ಲ ಜೀವಂಗಳಿಗೆ ಬೆನ್ನು ಮಾಡುವುದು ಪ್ರಾಣಲಿಂಗ, ಎಲ್ಲ ಜಗಂಗಳಿಗೆ ಬೆನ್ನು ಮಾಡುವುದು ಇಷ್ಟಲಿಂಗ. ಕ್ವಾಲಿಫಿಕೇಷನ್ ಇದು ಇಷ್ಟಲಿಂಗ ಧಾರಿ ಆಗ್ಬೇಕಾರೆ. ಜಗಂಗಳಿಗೆ ಬೆನ್ನು ಮಾಡಿದಾಗ ಪರಮಾತ್ಮನ ಕಡೆ ಮುಖ ಮಾಡಿರ್ತೈತದು. ಅದೇ ಪ ಎಲ್ಲರೂ ನಮ್ಮ ಕಣ್ಣು ಕಿವಿ ಮೂಗು ನಾಲ್ಗೆ ಕಾಣಕತ್ತವಲ್ಲ, ನಾವು ಜಗತ್ತಿನ ಕಡೆ ಮುಖ ಮಾಡಿದಕ್ಕೆ ಇವೆಲ್ಲ ಕಾಣಕತ್ತಾವ ಕತ್ಲಾಗ. ಆ ಬೆಳಕಿಗೆ ಅಡ್ಡಿಯಾಗೀವಿ ನಾವು.
ಹ್ಞೂ.
ಆತ್ಮಪ್ರಕಾಶಕ್ಕೆ ಅಡ್ಡಿಯಾಗಿರೋದ್ರಿಂದ ಆ ನೆರಳು ಇದು ಕಣ್ಣು ಕೈ ಕಾಲು ಈ ಎಲ್ಲ ರೂಪ ಕಾಣ್ತೈತಲ್ಲ, ನಾಮರೂಪಗಳೆಲ್ಲ ಈ ನೆರಳಿದು ಕತ್ಲಾಗ ಕಾಣಿಸ್ತದೆ. ಪಿಕ್ಚರ್ ನೆರಳಾಗ ಕಾಣಿಸ್ತತಿಲ್ರಿ? ಏನು ಬೆಳಕ್ನಾಗ ಕಾಣಿಸ್ತೈತೆ ಪರ್ದೆ ಮೇಲೆ ಏನು ಪಿಕ್ಚರ್
ಕತ್ಲಾಗ.
ಕತ್ಲಾಗ.
ಕತ್ಲಾಗ ಕಾಣಿಸ್ತೈತಿಲ್ರಿ? ಹಾಂ, ಹಂಗೆ ಆತ್ಮನಿಗೆ ಬೆನ್ನು ಮಾಡಿ ಜಗತ್ತನ್ನು ಒಪ್ಪಿಕೊಂಡಿರುವುದರಿಂದ ಕೈ ಕಾಲು ನಾಮರೂಪಗಳ ಈ ನಾಮರೂಪಾತ್ಮಕ ಜಗತ್ತು. ಯಾವಾಗ ಜಗಂಗಳಿಗೆ ಬೆನ್ನು ಮಾಡಿದ್ನೋ ಅದೇ ನಮಃ ಶಿವಾಯ. ಜಗತ್ತಿಗೆ ಬೆನ್ನು ಮಾಡುವುದು ನಮಃ ಶಿವಾಯ. ಅಲ್ಲೇನೈತಂದ್ರೆ ಎಲ್ಲ ನಾಮರೂಪಗಳನ್ನು ನುಂಗಿ ಹಾಕ್ತೈತೆ. ಅಲ್ಲಿ ಕಾಲಿಲ್ಲ, ಕರ್ಮಿಲ್ಲ, ನಾಮಿಲ್ಲ, ರೂಪಿಲ್ಲ, ಎಲ್ಲ ಸ್ವಾಹ ಸ್ವಾಹ. ಅಂದರೆ ಹೀಗೆ ಜಠರಾಗ್ನಿ ಹಸಿವಾದಾಗ ಏನು ಹಾಕಿದ್ರು ಸುಟ್ಟು ಭಸ್ಮ ಆಗ್ಬಿಡ್ತೈತಿಲ್ಲ, ಏನಾರು ಉಳಿತೈತೇನಲ್ಲಿ? ಏನು ಕೊಟ್ಟರು ತಿಂತೀನಿ ಅಂತಿರ್ತೀರಿಲ್ರಿ? ಹಾಂ, ಹಂಗದು ಹಂಗದು ಎಲ್ಲ ಜೀವಂಗಳ ಅಹಂಕಾರಗಳನ್ನೆಲ್ಲ ನುಂಗಿ ಹಾಕ್ತೈತ್ರಿ ಅದು. ಅಹಂ ಅಹಂನಿಂದ ನಾಮರೂಪ ತೋರೈತಲ್ಲ, ಆ ಅದಕ್ಕೆ ರುದ್ರ ಓಗರ. ರುದ್ರನಿಗೆ ಏನು ಆಹಾರ ಅಂದ್ರೆ ಅಹಂಕಾರನ ಆಹಾರ.
ಹ್ಞೂ.
ಅದಕ್ಕೆ ರುದ್ರಾಭಿಷೇಕ ಅಂದ್ರೆ ಏನೈತೆ ಅದ್ರಾಗ? ನಮಕ್ ಚಮಕ್ ಚಮಕ್ ಆಮೇಲೆ ಬಂತದು, ಆ್ಯಡ್ ಮಾಡ್ಯಾರ ಇವರು ಇತ್ತೀಚೆಗೆ ಫಲಗಳನ್ನು ಕೊಡೋದು.
ಅಹಂ.
ಮೂಲ ರುದ್ರದಲ್ಲಿ ಬರೀ ನಮಃ ಶಿವಾಯ, ಬೇರೆ ಏನೂ ಇಲ್ಲ. ನಮಕ ಅಂತ ಕರೀತಾರೆ ಅದಕ್ಕೆ. ನಮಃ ಶಿವಾಯ ನಮಃ ಶಿವಾಯ ನಮಃ ಶ್ ಏನೇನೂ ಇಲ್ಲ ಅಲ್ಲಿ. ಏನು ಮೂಲ ರುದ್ರದಲ್ಲಿ ಬರೀ ನಮಃ ಶಿವಾಯ. ಮತ್ತು ಈ ನಮಃ ಶಿವಾಯ ಮಂತ್ರ ಕೂಡ ರುದ್ರದಲ್ಲಿರುವ ಒಂದು ಪದ.
ರುದ್ರನಲ್ಲಿ ರುದ್ರದಲ್ಲಿರುವ ಒಂದು ಪದ ಇದು. ಒಂದು ಪದವನ್ನು ಅಂದರೆ ಬರೀ ನಮಃ ಶಿವಾಯ ಹೇಳಿದರೂ ಸಾಕು, ನೀವು ರುದ್ರಪಾಠ ಮಾಡಿದಂತೆ ಸಮಾನ ಅನ್ನೋದಕ್ಕೆ ಅದಕ್ಕೆ ಮಹಾಮಂತ್ರ ಅಂತ ತಗೊಂಡ್ರು. ನಮಃ ಶಿವಾಯ ಅಂದರೆ ರುದ್ರ ಅಂದರೆ ನಾಮರೂಪಗಳ ಏನು ಅಹಂನಲ್ಲಿ ತೋರಿದೆಯೋ ಆ ಅಹಮ್ಮನ್ನು ನುಂಗುವವನು.
ಹ್ಞೂ.
ನಾನು ಶಿವನಿಗೆ ಅನ್ನವಾಗುತ್ತೇನೆ, ನಮಃ ಶಿವಾಯ, ಶಿವನಿಗೆ ಅನ್ನವಾಗುತ್ತೇನೆ. ನಮಃ ಅಲ್ಲೇನೈತಂದ್ರೆ ಮನ ಐತಲ್ಲಿ. ನಮಃದೊಳಗೇನೈತೆ?
ಮನ.
ಮನ ಐತೆ. ಶಿವ ಒಳಗೇನೈತೆ? ವಶಿ ಐತಿ.
ವಶಿ.
ಹೌದು, ಶಿವನ ವಶವಾಗುತ್ತೇನೆ, ವಶಿ.
ಮನಸ್ಸು ಶಿವನಲ್ಲಿ ಕೂಡ್ಕೊಳ್ಳುವುದು.
ಹಾಂ, ಮನಸ್ಸು ವಶಗಳು, ಮನಸ್ಸನ್ನು ವಶಪಡಿಸಿಕೊಳ್ಳುವುದು. ಯಾವ ಮನಸ್ಸಿನ ಕಲ್ಪನೆಯಿಂದ ಇದೆಲ್ಲ ತೋರಿದೆಯೋ ಆ ತೋರಿಕೆಯನ್ನೆಲ್ಲ ಒಳಗೆ ಮಾಡಿಕೊಳ್ಳುವುದು ನಮಃ ಶಿವಾಯ.
ಉದಾತ್ತೀಕರಣ.
ಗೊತ್ತಾಯ್ತಾ? ನಮಃ ಶಿವಾಯ ಅಂದರೆ ಇದು ಬರೀ ಅಂಗನಾಗುವುದು, ಅಂಗನಾಗುವುದು, ಬಾಗುವುದು. ಬಾಗಿದಾಗ ಒಂದು ಹಂತದಲ್ಲಿ ಜ್ಞಾನ ಅದು ಅಂಗ. ಆದರೆ ಅದು ಪೂರ್ಣ ಆಗಬೇಕಂದ್ರೆ ಓ ಲಿಂಗ ಸಂಬಂಧ ಮಾಡ್ಕೋಬೇಕು. ಓಂ ಅಂದ್ರೇನು? ಓಂ ಅಂದ್ರೆ ಇರುವಿಕೆಯ ಸ್ಥೂಲ ರೂಪ.
ಹ್ಞೂ.
ಬಸವ ಅನ್ನೋದು ನಿಜವಾದ ನಿರಾಕಾರವಾದ ಬಯಲು. ಹೌದು, ಬಸವ ಬಯಲು ಅಂದರೆ ಗೌರಿಶಂಕರದ ಆಚೆಗಿನ ಬಯಲು. ಓಂ ಇದು ಗೌರಿಶಂಕರ ಅಥವಾ ಶಂಕರನ ನಾಮ ಇದು ಓಂ. ಹೌದು, ಅದು ಗೌರಿಶಂಕರ, ಅಷ್ಟು ಎತ್ತರ ಐತೆ ಅದು. ಆದ್ರೆ ಬಸವ ಇದು ಗೌರಿಶಂಕರದ ಆಚೆಗಿನ ಬಯಲು, ಇದು ಸ್ಥೂಲ ರೂಪ ಅಂತ. ಓಂ ಇದು ನಮ್ಮ ನಮ್ಮ ಇರುವಿಕೆಯ ಅಂದರೆ ಏನೇನು, ನಾನು ಶುದ್ಧವಾದ ಆತ್ಮ ಐತಲ್ಲ, ಎಲ್ಲರೊಳಗಿರುವ ಶುದ್ಧವಾದ ಆತ್ಮ ಏನು ಪರಮಾತ್ಮ ಐತಲ್ಲ, ಅದನ್ನು ಸ್ಥೂಲ ರೂಪಕ್ಕೆ ತಂದಿಟ್ರೆ ಅದು ಹೆಂಗೈತಂದ್ರೆ ಓಂ ಐತಿ, ಮತ್ತು ಬೇರೆ ಏನಿಲ್ಲ.
ಅದನ್ನು ಹಿಂಗೆ ಹೇಳ್ಬೋದಲ್ರಿ?
ಹ್ಞೂ
ನಮಃ ಶಿವಾಯ ಇದು ಪ್ರಕೃತಿ,
ಹ್ಞೂ ಹ್ಞೂ
ಓಂ ಇದು ಪುರುಷ, ಉಳಿದಿದ್ದು ಬಸವ ಇದು ಪರಮಾತ್ಮ.
ಹೌದು, ಎಸ್.
ಪ್ರಕೃತಿ
ಪರಮಾತ್ಮ ಅಲ್ಲ, ಪರಮಾತ್ಮನ ಆಚೆಗಿನ ಅಂದರೆ ಆತ್ಮ ಪರಮಾತ್ಮಗಳಿಗೆ ಅತೀತವಾದ ಚೇತನ ಬಸವ.
ಬೆಳಕು ಚೇತನ ಬಸವ
ಬಸವ ಪರಮಾತ್ಮ ಅಲ್ಲ,
ಅದು
ಅದನ್ನು ಅದನ್ನು
ಪರಮಾತ್ಮ ಅಲ್ಲ, ಆತ್ಮ ಪರಮಾತ್ಮರನ್ನು ದಾಟಿದ ಸ್ವಾತ್ಮಜ್ಞಾನವೇ ಬಸವ.
ಸ್ವಾತ್ಮಜ್ಞಾನವೇ ಬಸವ.
ಸ್ವಾತ್ಮಜ್ಞಾನ ಅಂದರೆ ತ ಸ್ವರೂಪ ಸ್ಥಿತಿ ಅಂದ್ರೆ ಅಲ್ಲಿ ನಾನು ಅನ್ನೋದು ಇಲ್ಲ ಆಗಿರ್ತೈತೆ.
ಇಲ್ಲ.
ಇಲ್ಲಿ ನಾವು ಅಲ್ಲ ಅಲ್ಲ ಅಂತೀವಿ. ನಮಃ ಶಿವಾಯದೊಳಗೆ ಏನೈತಿ? ನಾನು ಅದಲ್ಲ, ಇದಲ್ಲ, ಇದಲ್ಲ. ಈಗ ಶಂಕರಾಚಾರ್ಯರ ನಿರ್ವಾಣ ಷಟಕದೊಳಗೆ ನಾನು ಭೂಮಿ ಅಲ್ಲ, ನಾನು ನೀರಲ್ಲ, ನಾ ಗಾಳಿ ಅಲ್ಲ, ಹಿಂಗೆ ಹೇಳ್ಕೊತ ಹೋಗ್ತಾರಿಲ್ರಿ. ನಾನು ದೇಹ ಅಲ್ಲ, ಕಣ್ಣಲ್ಲ, ಕಿವಿ ಅಲ್ಲ ಹೇಳ್ಕೊತ ಹೋಗ್ತಾರಿಲ್ರಿ. ಧರ್ಮ ಅಲ್ಲ, ಮೋಕ್ಷ ಅಲ್ಲ, ಗುರು ಅಲ್ಲ, ಶಿಷ್ಯ ಅಲ್ಲ, ಅಲ್ಲ ಅಲ್ಲ ಅನ್ನೋ ಪದ ಐತಿ ಇಲ್ಲಿ.
ಎಲ್ಲಿ ನಮಃ ಶಿವಾಯದಲ್ಲಿ ಅಲ್ಲ ಅಲ್ಲ, ಹಾಂ, ಇದು ಶೂನ್ಯ. ಓಕೆ, ಶೂನ್ಯ ಆಗ್ತದೆ. ಆದ್ರೆ ಶೂನ್ಯಕ್ಕೆ ನಿಲ್ಲಲ್ಲ ನಮ್ಮದು. ಅಲ್ಲ ಅನ್ನೋದಕ್ಕೆ ಮುಗಿಯಲ್ಲ. ಅಲ್ಲ ಇದ್ದದ್ದು ಏನು ಹೌದು ಅಂತ ಹೇಳ್ತಾರೆ, ಅದು ಓಂಕಾರ.
ಹ್ಞೂ ಹ್ಞೂ ಓಂಕಾರ.
ಏನು ಹೌದು? ಓಂಕಾರ. ಹೌದಾ? ಅಲ್ಲ ಅಂದಮೇಲೆ ಏನು ಹೌದು? ಓಂಕಾರ. ಆಮೇಲೆ ಪರಮಾತ್ಮನ ಸ್ಥೂಲ ರೂಪ ಓಂಕಾರ. ಆಮೇಲೆ ಆತ್ಮ ಪರಮಾತ್ಮಕ್ಕೆ ಅತೀತವ ಏನಕ್ಕೈತದು ಪರಮಾತ್ಮ ಹೇಳ್ರಿ ನೋಡೋಣ, ಏನಕ್ಕೈತಿ? ನಮಃ ಶಿವಾಯ ಇದು ಆತ್ಮ, ನಮಃ ಶಿವಾಯ ಇದು ಅಂಗ, ಅಂಗನಾಗುವುದು ಆತ್ಮ, ಶುದ್ಧ ಆತ್ಮ.
ಹಂಗ
ಹೌದು? ಹಾಂ, ಇದು ಓಂಕಾರ, ಇದು ಪರಮಾತ್ಮ, ರೈಟ್? ಅಂಗಲಿಂಗ ಆಯಿತು. ಅಂಗಕ್ಕೆ ಲಿಂಗ ಯಾಕೆ ಬೇಕು? ಅಂಗನಿಗೆ ಲಿಂಗ ಯಾಕೆ ಬೇಕು? ಯಾಕೆ ಬೇಕು?
ಪ್ರಕೃತಿಗೆ ಪುರುಷ ಬೇಕೇ ಬೇಕಲ್ಲ.
ಯಾಕ?
ತನ್ನನ್ನು ತಾನು ತಿಳಿಬೇಕಾಗೈತಿ, ತಾನು ಎಲ್ಲಿಂದ ಬಂದಿದ್ದೆ, ನನ್ನ ಮೂಲ ಏನು.
ಇದು ಮುನ್ನಡೆಯಬೇಕಾಗಿತ್ತಂದ್ರೆ ಇದು ಮುನ್ನಡೆಯಬೇಕಾಗಿತ್ತಂದ್ರೆ ಅವೆರಡೂ ಬೇಕಲ್ಲ.
ನಮ್ಮ ಅಂಗ ಉಂಟಾದಾಗ ತನ್ನ ಮೂಲವನ್ನು ಮರೆತಿದೆ.
ಹಾಂ, ಕರೆಕ್ಟ್. ತನ್ನಂತ ಅಂತ ತಿಳಿಬೇಕು, ಕರೆಕ್ಟ್. ಶಿವಯೋಗಿಯವ್ರು ಕರೆಕ್ಟ್ ಬಂದರು. ತನ್ನಂತ ಅಂತ ತಿಳಿಯೋದಂದ್ರೆ ಏನು?
ತಾನೇನಾಗಿದ್ದೀನಲ್ಲ, ಪ್ರಕೃತಿಯ ಜೊತೆಗೆ ಸಂಬಂಧ ಆಯ್ತಲ್ಲ, ಈ ಓಂಕಾರ ಜೊತೆಗೆ ನಮ ಶಿವಾಯ ಅಂತಕ್ಕಂಥ ಸೇರಿದಾಗ ಪ್ರಕೃತಿಯ ಭಾವ ಉಂಟಾಯ್ತು. ಪ್ರಕೃತಿ ಭಾವ ಉಂಟಾದಾಗ ಏನಾಯ್ತು, ತಾನು ಏನು ಮೂಲವನ್ನು ಹಿಡಿದಿದ್ನಲ್ಲ ಅವನ್ನು ಮರೆತು ದೇಹ ಭಾವ ಉಂಟಾಯ್ತು, ಜೀವಭಾವ ಉಂಟಾಯ್ತು, ಅಹ ಅಹಂಭಾವ ಉಂಟಾಯ್ತು. ಈ ದೇಹಭಾವ ಜೀವಭಾವವನ್ನು ಕಳೆಯೋದಕ್ಕೋಸ್ಕರ ಇಷ್ಟಲಿಂಗ ಕೊಟ್ಟಿರ್ತಕ್ಕಂಥದ್ದು.
ಕಳೆಯೋದಕ್ಕೋಸ್ಕರ, ಗೊತ್ತಾಯ್ತಾ? ಆತ್ಮಾತೀತನಾಗೋದಕ್ಕೆ ಪರಮಾತ್ಮ ಐತೆ. ಆತ್ಮ ಅಂದರೆ ನಾನು, ಎಸ್, ನಾನು ಅಲ್ಲ ಅಂದ್ಕೊಂಡು ಅಂಗ ಆದೆ, ಶೂನ್ಯಕ್ಕೆ ಬಂದು ಅಂಗ ಆದೆ, ರೈಟ್? ಹಾಂ, ಈಗ ಸಹಜಕ್ಕೆ ಹೋಗಬೇಕು. ಸಹಜಕ್ಕೆ ಹೋಗ್ಬೇಕಂದ್ರೆ ನಾನು ಇಲ್ಲ ಆಗಬೇಕು.
ನಾನು ಇಲ್ಲ ಆಗಬೇಕು.
ಇಲ್ಲ ಆಗೋದೇ ಅರಿವು.
ಶರಣಾರ್ಥಿ ಬರ್ರಿ.
ನೀವೇನು ತಿಳಿಯೋದಂತಿರಲ್ಲ, ನನ್ನನ್ನು ನಾನು ತಿಳುವಳಿಕೆ, ತಿಳುವಳಿಕೆ, ತಿಳುವಳಿಕೆ ಅಂದ್ರೇನು? ತಿಳಿಯೋದು ಮತ್ತು ಅಳಿಯೋದು.
ಅಳಿಯೋದು.
ಆತ್ಮವನ್ನು ತಿಳ್ಕೊಂಡೆ, ನಮಃ ಶಿವಾಯ ಅಂಗ ಇದು ತಿಳ್ಕಣ್ಣ, ಓಂಕಾರ ಜೊತೆ ಸಂಬಂಧ ಮಾಡ್ಕೊಂಡ ತಿಳ್ಕೊಂಡೆ. ಏನು ಅಲ್ಲ ಅಲ್ಲ ಅಂದ್ಕೊಂಡು ನಮಃ ಶಿವಾಯ, ಓಂ ನಮಃ ಶಿವಾಯ ಅಂದ ತಕ್ಷಣ ಪರಮಾತ್ಮನೇ ನಾನಾಗಿರುವೆನು ಅಂತ ತಿಳ್ಕಣ್ಣ. ತಿಳ್ಕೊಂಡ್ಮೇಲೆ ತಿಳುವಳಿಕೆ ಬೇಕಲ್ಲ, ತಿಳಿದದ್ದನ್ನು ಅಳಿಯೋಕ್ಕೆ ಆತ್ಮಾತೀತ ಚೇತನರಾಗೋದಕ್ಕೋಸ್ಕರ ಲಿಂಗಾಂಗ ಸಾಮರಸ್ಯವನ್ನು ಹಿಡ್ಕೊಂಡು ಆ ಆತ್ಮಾತೀತ ಚೇತನವೇ ಬಸವ.
ಐಡಿಯಾ ಬಂತು ಸರ್?
ನಮ ಶಿವಾಯ.
ನಮಃ ಶಿವಾಯ, ಓಂ ನಮಃ ಶಿವಾಯ, ಬಸವ ಓಂ ನಮಃ ಶಿವಾಯ.
ಓಂ.
ಯಾಕೆ ಅಂತ ಗೊತ್ತಾಯ್ತಾ?
ಅದು ಎಲ್ಲ ಮೀರಿದ್ದು ಬಸವ ಅಂದರೆ
ಹಾಂ,
ಇದು ನಿಷ್ಕಲ ಲಿಂಗ ರೀ.
ಇದು ಆತ್ಮ.
ಆತ್ಮ ನೋಡ್ರಿ, ಪರಮಾತ್ಮ ಯಾಕೆ ಬೇಕು ಅಂದರೆ ಆತ್ಮಾತೀತರಾಗೋದಕ್ಕೋಸ್ಕರ ಪರಮಾತ್ಮ ಬೇಕು. ಅಂದರೆ ನಾನು ಇಲ್ಲವಾಗು, ನಾನು ಅಲ್ಲ ಅಷ್ಟಕ್ಕೆ ಮುಗಿಯೋದಿಲ್ಲ. ನಾನು ಅಲ್ಲ ಅಂದ ತಕ್ಷಣ ಸಂಬಂಧ ಬಂತು, ಲಿಂಗ ಜೊತೆ ಸಂಬಂಧ ಬಂತು, ಅಂಗನಿ ಅಂಗ ಆದೆ ನಾನು, ಇದು ನಾನಲ್ಲ, ಇದು ನಾನಲ್ಲ, ಇದು ನಾನು, ಇದು ಒಂದು ಅರಿವೇ, ಇದು ಅರಿವೇ. ಇದಕ್ಕೆ ಗುರು ಅಂತ ಕರೀತಾರೆ. ತನು ಗುರು ಆಯಿತು, ಲಿಂಗ ಸಂಬಂಧ ಬಂತು, ಹೌದಾ? ಗುರು ಆದ ತಕ್ಷಣ ಲಿಂಗ ಸಂಬಂಧ ಬಂತು ಅಂದರೆ ಯಾವುದ್ರ ಜೊತೆ? ಓಂಕಾರ ಜೊತೆ, ಓಂ ನಮಃ ಶಿವಾಯ. ಅಲ್ಲಿಗೆ ಮುಗೀಲಿಲ್ಲ, ಓಂ ನಮಃ ಶಿವಾಯಗೆ ಮುಗೀಲಿಲ್ಲ. ಏನಕ್ಕೋಸ್ಕರ ಲಿಂಗ ಸಂಬಂಧ? ಅಂಗದಲ್ಲಿ ಇನ್ನೂ ನಾನು ಅನ್ನೋ ಸೂಕ್ಷ್ಮ ಐತಲ್ಲ, ನಾನು ನಾನು ಪರಬೊಮ್ಮನಾಗಿರುವೆನು, ನಾನು ನಾನು ಅನ್ನೋದು ಅದು ಸೂಕ್ಷ್ಮವಾಗೈತಲ್ಲ, ಸೂಕ್ಷ್ಮಾತಿ ಸೂಕ್ಷ್ಮವಾಗೈತಲ್ಲ.
ನಿ- ನಿರಸನ.
ಬರೀ ಅಲ್ಲ ಅಲ್ಲ ಅನ್ನೋದ್ರ ಮುಗಿಲಿಲ್ಲ, ಅರಿವಿನಿಂದ ಮುಗಿಲಿಲ್ಲ, ಅದು ಇಲ್ಲ ಆಗಬೇಕು. ಇಲ್ಲ, ತನುವಿನಲ್ಲಿ ನಾನು ಇಲ್ಲ, ಅದು ಗುರುಪಾದೋದಕ. ಮನದಲ್ಲಿ ನಾನು ಇಲ್ಲ, ಲಿಂಗಪಾದ. ಭಾವದಲ್ಲಿ ನಾನು ಇಲ್ಲ, ಇದು ಜಂಗಮ ಪಾದ. ಅಂದರೆ ಜಗತ್ತಿಗೆ, ಜೀವಂಗಳಿಗೆ, ದೈವಂಗಳಿಗೆ ಬೆನ್ನು ಮಾಡಿದಾಗ ತನುಮನ ಭಾವಗಳು ರೂಪುಗೊಳ್ತಾವೆ ಅಂಗಸ್ಥಲದಲ್ಲಿ. ಅದಕ್ಕೆ ಇಷ್ಟ ಪ್ರಾಣ ಭಾವಲಿಂಗಗಳ ಸಂಬಂಧಿಸ್ತಾವ ಲಿಂಗಸ್ಥಲದಲ್ಲಿ. ಈ ಲಿಂಗ ಅಂಗ ಸಾಮರಸ್ಯದಿಂದ ತನುವಿನಲ್ಲಿ, ಮನದಲ್ಲಿ, ಭಾವದಲ್ಲಿ ನಾನು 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 ಅನ್ನೋದು ಇಲ್ಲ, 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 ಇದು ಪಾದೋದಕ. ಆಮೇಲೆ ಇರುವುದು ಒಂದೇ ಎಲ್ಲ, ಇದು ಪ್ರಸಾದ, ಇದು ಪ್ರಸಾದ. ಪಾದೋದಕ ಪ್ರಸಾದಕ್ಕೆ ಇಷ್ಟಲಿಂಗ ಇರೋದು. ಯಾಕೆ ಕೈಯಲ್ಲಿ ಲಿಂಗ ಇರೋದು ಅಂದರೆ ಪೂಜೆ ಮಾಡೋಕ್ಕಲ್ಲ, ಪ್ರಾಣದಲ್ಲಿ ಪೂಜೆ ಇರೋದು, ಹೌದು. ಆಮೇಲೆ ಭಾವದಲ್ಲಿ ಎಲ್ಲವನ್ನು ಅನುಸಂಧಾನ ಮಾಡೋದು. ಯಾಕೆ ಕರದಲ್ಲಿ ಇಷ್ಟಲಿಂಗ ಅಂದರೆ ಆ ಪಾದೋದಕ ಪ್ರಸಾದವನ್ನು ತಕ್ಕೊಳ್ಳೋದಕ್ಕೋಸ್ಕರ ಇರೋದು. ಅದಕ್ಕೆ ಅಲ್ಪಶ್ರಮ ಮಹಾಲಾಭ. ಏನಕ್ಕೋಸ್ಕರ ಇಷ್ಟಲಿಂಗ ಇರಬೇಕು? ಪೂಜೆ ಮಾಡೋದಕ್ಕ? ಪಾದೋದಕ ಪ್ರಸಾದಕ್ಕೋಸ್ಕರ ಇಷ್ಟ.
ಬಸವಣ್ಣವ್ರ ವಚನ ಬರ್ತದಲ್ಲ, ತನ್ನ ಭಕ್ತಿ ತಾನರಿಯದ ಕಾರಣ ತನ್ನ ಅಭಿಮುಖ ಲಿಂಗ ತಾನೇ ಆದುದ ನಿಮ್ಮ ಚರಣ ಬಲ್ಲದಯ್ಯ ಪಾದ ಸೇವಕ ಪ್ರಾಣ ಇಷ್ಟಲಿಂಗದಿಂದರಿದ ಕೂಡಲ ಸಂಗಮ ದೇವ ಅಂತಂದೇಳಿ ಬಸವಣ್ಣವ್ರ ವಚನದಲ್ಲಿ.
ಹಾಂ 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 ಸಂತೋಷ. ನಿಮ್ಮ ಪ್ರಶ್ನೆಗೆ ಉತ್ತರ ಕೊ ಸಿಕ್ತಾ? ಸಿಕ್ಕಲಿಲ್ಲ, ಸಿಕ್ಕಲಿಲ್ಲ.
ಸರ್
ಪ್ರಣವ ಪಂಚಾಕ್ಷರ ಅಂದ್ರೆ ಐದು ಅಂತ.
ಪ್ರಣವ ಪಂಚಾಕ್ಷರಿ ಅಂದರೆ ನಮಃ ಶಿವಾಯ, ಷಡಕ್ಷರ ಅಂತಂದರೆ ಓಂ ನಮಃ ಶಿವಾಯ.
ಹಾಂ, ಅದು ಒಂದು ಓಂ ಓಂ ನಮ ಶಿವಾಯ.
ಹಾಂ ಹಾಂ, ಷಡಕ್ಷರಿ ಪಂಚಾಕ್ಷರಿ.
ಹಾಂ, ಅದು ಕೇಳ್ತಾ ಇರೋದು ಅದನ್ನ. ಅದನ್ನ ಪಂಚಾಕ್ಷರಿ ಮತ್ತು ಬಸವ ಓಂ ನಮ ಶಿವಾಯ ಅಂತ ಅಲ್ಲ.
ಇದು ನೋಡ್ರಿ, ಇದು ಮಹಾಲಿಂಗಕ್ಕೆ ಆಯ್ತು ರೀ, ಓಂ ಆತು.
ಹ್ಞೂ ಹಾಂ,
ಇಲ್ಲಿ ನಿಷ್ಕಲ ಲಿಂಗ ಭ್ರುಕುಟಿ ಒಳಗೆ, ಅಲ್ಲಿ ಬಕಾರ.
ಹೌದು ಹೌದು. ಹ್ಞೂ
ಹಾಂ
ಶಿಖಾಚಕ್ರದಲ್ಲಿ ಶೂನ್ಯಲಿಂಗ,
ವಕಾರ.
ಹ್ಞೂ
ಶೂನ್ಯಲಿಂಗ ಅಲ್ಲಿ ವಕಾರ, ಏ
ವಕಾರ.
ಸ ಸಕಾರ.
ಅಲ್ಲ ಸಕಾರ, ಸಕಾರ.
ಹ್ಞೂ
ನಂತರ ಪಶ್ಚಿಮ ಚಕ್ರದಲ್ಲಿ ನಿರಂಜನ ಲಿಂಗ,
ವಕಾರ.
ಹ್ಞೂ ಹ್ಞೂ ಅಥವಾ ಇಷ್ಟಪ್ರಾಣ ಭಾವ ಅಂತ ಹೇಳ್ಬೋದು.
ಇಲ್ಲಿ ವಕಾರ. ಒಂದೊಂದು ಬ ಎಂಬಲ್ಲಿ ಅನ್ನ ಭವ ಹರಿಯಿತು, ಸ ಎಂಬಲ್ಲಿ ಸರ್ವಜ್ಞಾನಿಯಾದ, ವ ಎಂಬಲ್ಲಿ ವಸಿಸುವರೆ ವಸ್ತು ಚೈತನ್ಯಾತ್ಮಕನಾದ.
ಹ್ಞೂ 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 ಹ್ಞೂ
ಅಂದರೆ ಇಲ್ಲೇ ಇದೆ ಇದು ಬಸವ ಓಂ ನಮಃ ಶಿವಾಯ.
ಅದು ನಿರಂಜನ ಪ್ರಣವ ಅಂತ ಹೇಳಕ್ಕೆ ಬರಂಗಿಲ್ಲ, ಅಲ್ಲಿ ಉಚ್ಚಾರ ಇಲ್ಲ, ಉಚ್ಚಾರ ಮಾಡೋಕ್ಕೆ ಬರಂಗಿಲ್ಲ
ಹಾಂ ಅದು ಏನು
ಉಚ್ಚಾರ ಇಲ್ಲ ಇಲ್ಲ.
ಅದನ್ನು. ಓಮವನ್ನಾದರೂ ಉಚ್ಚರಿಸಬಹುದು, ಆದರೆ ಬಸವನಾಗಲು ಬಾರದು.
ಹಾಂ
ಶಿವನಾಗಬಹುದು, ಬಸವನಾಗಲು ಬಾರದು.
ಬಸವಣ್ಣ.
ಅದು ಮೀರಿದ ಘನ, ಮೀರಿದ ಘನ.
ಅಲ್ಲ,
ಶಬ್ದಗಳನ್ನು ಬಳಸುವಾಗ
ಹಾಂ, ಶಬ್ದದಲ್ಲಿ ಬಳಸೋದಲ್ಲ, ಅಲ್ಲ ಅಲ್ಲ, ನಿಮ್ಮೊಳಗೆ ನೀವು ತಿಳ್ಕೊಂಡೆ ನನಗೆ ಬೇಕಾದ ಗಂಡನ ಮಾಡಿ,
ವಾಂಗ್ಮನಾತೀತ, ವಾಂಗ್ಮನಾತೀತ
ಗಂಡನ ಮಾಡಿಕೊಂಡೆ.
ನನ್ನೊಳಗೆ ನಾನೇ ತಿಳ್ಕೊಳ್ಳುವಂಥದ್ದು.
ಅತೀತ.
ಅಂದ್ರೆ ಇವಕ್ಕೆ ಹೆಸರು ಏನು ಕೊಡ್ಬೋದು? ಹ್ಞೂ ಪಂಚಾಕ್ಷರಿ, ಷಡಕ್ಷರಿ, ಇದು ಇದಕ್ಕೆ
ಬೇಡ ಬೇಡ, ಅಕ್ಷರ ಅಂತಲೇ ಹೇಳೋಕ್ಕೆ ಹೋಗಬೇಡಿ.
ಅದಲ್ಲ, ಅಂದ್ರೆ ಈ
ಬಸವ ಅನ್ನೋದನ್ನು ನೀವು ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಬೇಡಿ.
ಹಾಂ ಅಂದ್ರೆ ಈಗೇನು ಮನದಲ್ಲಿ
ಇರಕ್ಕೆ ಬಿಡಿ, ಇರಕ್ಕೆ ಬಿಡಿ, ಅದನ್ನು ನೀವು ಆಗಬೇಕಷ್ಟೆ, ನೀವೇ ಅದು.
ಉಚ್ಚಾರ ಮಾಡ್ತೇವಲ್ಲ ನಾವು, ಅದಕ್ಕೆ ಆ ಮಂತ್ರಕ್ಕೆ ಏನಂತ ಹೇಳ್ಬೋದು?
ಹಾಂ, ಅದೇ ಉಚ್ಚಾರ ಮಾಡ್ಬೇಕಾದ್ರೆ ಹೆದರಬೇಕು, ನಾನು ಆ ಸ್ಥಿತಿನಲ್ಲಿ ಇದ್ದೀನಾ ಅಂದರೆ ಉಚ್ಚಾರ ಮಾಡಬೇಕು.
ಏನು ಇನ್ನೊಂದು ಹೆಸರು ಗೊತ್ತಲ್ಲ, ಮಾಸ್ತರ್ ಹೇಳ್ತೇವೆ ಏನು ಹೆಸರು ಕೊಡುವಾಗ ಬಸವ ಅಂದರೆ ಬಡಾಗ ನಿಮಗೆ ಲಿವರೇ
ಸುಮ್ಮ ಸುಮ್ಮನೆ ಉಚ್ಚಾರ ಮಾಡಿದರೂ ತಪ್ಪಿಲ್ಲ. ಅದು ಹೆಂಗಂದರೆ ಎಮ್ ಬಸವ ಅಂದರೆ ಎಮರ್ಜೆನ್ಸಿ ಔಟ್ಲೆಟ್ ಇದ್ದಂಗೆ. ಬ ಟ್ರೈನ್ ಒಳಗೊಂದು ಎಮರ್ಜೆನ್ಸಿ ಔಟ್ಲೆಟ್ ಅಂತ ಇರ್ತೈತೆ ನೋಡಿರಿ, ಹತ್ತಕ್ಕೆ ಇಳಿಯೋಕೆ ಒಂದು ಬಾಗ್ಲ ಇರ್ತೈತೆ, ಕಿಟಕಿನೂ
ಶ್ವಾಸೋಚ್ಛ್ವಾಸಕ್ಕೆ ಅನುಕೂಲ ಆಕೈತೆ.
Emergency door, emer emergency exit.
ಇರ್ತಾವೆ ನೋಡೋಕೆ. ಆದರೆ ಎಮರ್ಜೆನ್ಸಿಗೆ ಅಷ್ಟೇ ಒಂದು ಬಾಗ್ಲ ಮಾಡಿರ್ತಾರೆ ಗೊತ್ತೈತ್ರಿ, ಹಂಗೆ ಬಸವ ಅನ್ನೋದು ಎಮರ್ಜೆನ್ಸಿಗೆ ಅದು. ಅಂದ್ರೆ ರೂಢಿಯಲ್ಲಿ, ರೂಢಿಯ ಸೃಷ್ಟಿನಲ್ಲಿ ಇಲ್ಲ ಅದು, ಆರೂಢಿಯ ಅಂದರೆ ಲೋಕ ವಿರೋಧಿಗಳು ಶರಣರು, ನಿಸ್ಸಂಸಾರಿಗಳು ಶರಣರು, ನಿಸ್ಸಂತಾನಿಗಳು ಶರಣರು. ಅದಕ್ಕೆ ಶರಣನೆಂತೆಂಬೆ ಸತಿಸಂಗ ಬಿಡದನ್ನಕ್ಕ, ಅದು ಹೋಗುತ್ತ ಕೊರೆಯುವುದು, ಬರುತ್ತ ಕೊರೆಯುವುದು, ಬಾಯ ಭಾಳ ದಾರಿ.
ಗರಗ ಸರ್.
ಹಾಂ, ಅದಕ್ಕೆ ಬಸವ ಎನ್ನು. ಅದಕ್ಕೆ ನನಗೆ ನಾನು ಭಾಳ ಸಣ್ಣಾಕಿ ಇದ್ದಾಗ, ನಾಲ್ಕು ವರ್ಷ ಇದ್ದಾಗ ನಮ್ಮ ಮನೆಗೊಬ್ಬರು ಗುರುಗಳು ಬಂದಿದ್ದರು. ಅವ್ರು ಹೇಳ್ತಿದ್ರು, ನಾವು ಎಡೆ ಮಾಡ್ಕೋಬೇಕಾದ್ರೆ, ಊಟ ಪ್ರಸಾದ ಮಾಡಬೇಕಾದ್ರೆ ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ ಅಂತ ಎಡೆ ಮಾಡಬೇಕು ಅಂತ. ಊಟ ಮಾಡಿ ಉಂಡ ಮೇಲೆ ನಾವು ಏನು ಅಕಸ್ಮಾತ್ ನಾವು ಸಣ್ಣವರು ಇದ್ವಲ್ಲ, ನಂಗೆ ಆಗ ನಾಲ್ಕು ವರ್ಷ, ಅಕಸ್ಮಾತ್ ತಟ್ಟೆಯೊಳಗೆ ಏನಾರ ಉಳೀತು ಅಥವಾ ಮೀರಿ ಬಿಡ್ಬೇಕು ಹಂಗೆ ಬಂದಾಗ ಬಸವ ಅಂತ ಉಂಡು ಬಿಡಬೇಕು ಅಂತ. ಅಂದರೆ ಎಮರ್ಜೆನ್ಸಿಗೆ ಬಸವ ಅಂತ ಎಲ್ಲ ಮೀರಿ, ನನ್ನ ಪುರುಷ ಪ್ರಯತ್ನ ಎಲ್ಲ ಮೀರಿದ ಮೇಲೆಯೂ ಆಶ್ರಯ ತಗೊಳ್ಳೋದು ಯಾರನ್ನಂದರೆ ಬಸವ ಅಂತ.
ಬಸ್
ಹಂಗೆ ಸುಮ್ಮನೆ ಎಲ್ಲನೂ ಬಸವಗೆ ತಲೆಗೆ ಕಟ್ಟೋದಕ್ಕೆ ಕಟ್ಟಬಾರ್ದು. ಇನ್ನೂ ಭಾಳ ದಾರಿ ಐತೆ. ಅಂಗ ಆಗ್ಬೇಕು, ಲಿಂಗ ಆಗ್ಬೇಕು, ಲಿಂಗಾಂಗ ಸಾಮರಸ್ಯ ಮಾಡ್ಕೋಬೇಕು. ಆವಾಗ ಶರಣ ತಿಂತೀನಿ ನನ್ನ ಸುತ್ತಮುತ್ತಲ ಕುಣಿದಾಡ್ತೈತಲ್ಲ, ಅದು ಬಸವ.
ಓಕೆ.
ಶರಣು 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 ಶರಣು.
ಶರಣಾರ್ಥಿ.
ಭಾರಿ
ಭಾಳ ತಲೆಯಾಗ ತಿನ್ನಾಕತೈತೆ ಅದು.
ಅದು ತಿನ್ನಬೇಕು, ತಲೆ ತಿಂದ್ರೇ ಅದು ಆ್ಯಕ್ಚುಲಿ ಹಸಿವಾದ್ರೇ ಹೊಟ್ಟೆಗೆ ಊಟ ಸಿಗ್ತತೆ.
ಹೊರಗೆ ಬರೋದು, ಹೊರಗೆ ಬರೋದು.
ಹಸಿವಿನೇ ಆಗಿಲ್ಲ ನಾ ಹೇಳಕ್ಕೆ ಹೋದರೆ ಅದು
ಈಗ ಈಗ ಹಸಿವು ಮುಗೀತು.
ಈಗ ಮುಗೀತು.
ಹೊಟ್ಟೆಗೆ ಹೋಗಂಗಿಲ್ಲ.
ನಾವಂತೀವಿ ಮನದಲ್ಲಿ ಪ್ರಣವ ಪಂಚಾಕ್ಷರ ಮಂತ್ರ ಧ್ಯಾನ ಸುತ್ತ ಅಂತ ಅಂತೇಳಿ, ಏನು ಅನ್ನೋದು ನಮಗೂ ಗೊತ್ತಾಗಲ್ದು.
ಅದನ್ನೇ ಮಾಡಿರಿ ನೀವು, ಅದನ್ನೇ ಮಾಡಿರಿ, ಅದನ್ನೇ ಮಾಡಿರಿ.
ಏನು ಅನ್ನೋದು?
ಹೂ ತಾನೇ ಅರಳಬೇಕು. ನಾವು ಬೀಜ ಹಾಕಬೇಕು, ಆಮೇಲೆ ನೀರು ಹಾಕಬೇಕು, ಗೊಬ್ಬರ ಹಾಕಬೇಕು, ಬೇಲಿ ಹಾಕಬೇಕು, ಎಲ್ಲ ನಾವು ಮಾಡಬೇಕು.
ಹೂ ತಾನ ಅರಳಬೇಕದು.
ಹೂ ನಾವು ಮಾಡೋಕ್ಕೆ ಬರೋಂಗಿಲ್ಲ, ಅದು ತಾನೇ ಅರಳಬೇಕು. ಹಂಗೆ ಬಸವ ಅನ್ನಕ್ಕೆ ಬರೋಂಗಿಲ್ಲ, ಅದು ತಾನೇ ನಾನು ನೋಡಿದರೆ ಬಸವ, ಹಾಂ ಬಸವಣ್ಣಂದರೆ ಹಿಂಗೆ ಇರ್ಬೋದೇನೋ ಅಂತ ಹಾಗೆ ಅನ್ನಿಸ್ಬೇಕು. ಸುತ್ತ ಇರೋರಿಗೆ ಬಸವ ಹೀಗೆ ಇದ್ರೇನೋ ಅಂತ ಅನ್ನಿಸ್ಬೇಕು.
ಹಾಂ.
ಅದು ಸುಳಿಬೇಕು ಹಂಗೆ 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 ಅದು ಅರಳಬೇಕು. ನಮ್ಮೊಳಗೆ ಬಸವ ಅನ್ನುವಂಥ ಕುಸುಮ ಅರಳಬೇಕು, ಸಹಸ್ರ ದಳಗಳು ಅರಳಬೇಕು. ಶ್ರೀ ಗುರು ಬಸವ.
ನೀವು ಸ್ನಾನ ಮಾಡಿ ಬರೋರ್ಲೇನು, ಟೈಮ್ ಆಗುತ್ತೆ.